ಮಂಡ್ಯ ವಿಧಾನಸಭಾ ಕ್ಷೇತ್ರದ ರೈತ ಬಾಂಧವರಿಗೆ ಹನ್ನೆರಡು ವರ್ಷಗಳ ನಂತರ ಮೈಷುಗರ್ ಸಕ್ಕರೆ ಕಂಪನಿ ವತಿಯಿಂದ ಒಪ್ಪಿಗೆ ಪತ್ರವನ್ನು ನಗರದ ಕಾವೇರಿ ಭವನದ ಆವರಣದಲ್ಲಿ ಶಾಸಕ ಪಿ ರವಿಕುಮಾರ್ ಅವರ ಮೂಲಕ ಸಾಂಕೇತಿಕವಾಗಿ ವಿತರಿಸುವ ಮೂಲಕ ಚಾಲನೆ ನೀಡಲಾಯಿತು.
Alkere Krishnegowda, S Krishna Siddaiah,
next ಕೃಷ್ಣಣ್ಣ ಕೃಷ್ಣಣ್ಣ
A M Rajesh Musur Manchaiah,
ಹಿಂದಕ್ಕೆ
Gonegowda Ankere, Chennaiah Mallayyanadoddi.
ನಂತರ ಮಾತನಾಡಿದ ಮೈಷುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ಅವರು, ಮಂಡ್ಯ ವಿಧಾನಸಭಾ ಕ್ಷೇತ್ರದ ರೈತರಿಗೆ ಮೈಷುಗರ್ ಒಪ್ಪಿಗೆ ಪತ್ರ ವಿತರಣೆ ಮಾಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಕೊತ್ತತ್ತಿ ಭಾಗದ ರೈತರಿಗೆ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಹಾಗೂ ದುದ್ದ ಹೋಬಳಿ ಭಾಗದ ರೈತರಿಗೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ಮೂಲಕ ಮೈಷುಗರ್ ಒಪ್ಪಿಗೆ ಪತ್ರವನ್ನು ವಿತರಣೆ ಮಾಡಲಾಗುವುದು ಎಂದು ತಿಳಿಸಿದರು.
ಸಕ್ಕರೆ ಕಾರ್ಖಾನೆ ವ್ಯಾಪ್ತಿ ಬರ್ತಕ್ಕಂಥ ದುರ್ಗಾ ಹೋಬಳಿ ಮತ್ತೆ ಕೊತ್ತತ್ತಿ ಹೋಬಳಿ ಜನಕ್ಕೆ ಅಲ್ಲಿಯ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯನವರು ಮತ್ತೆ ಪಟ್ಟಣ ಶಾಸಕರಾದ ಬಾಬು ಬಂಡಿಸಿದ್ದೇಗೌಡರು ಕೂಡ ಇದೇ ರೀತಿ ಒಪ್ಪಿಗೆ ಪತ್ರವನ್ನ ವಿತರಣೆ ಮಾಡ್ತಾರೆ. ರೈತ ಬಂಧುಗಳು ಈ ಒಪ್ಪಿಗೆ ಕಾರ್ಡನ್ನ ತಾವು ಪಡ್ಕೊಂಡು ಇದರಿಂದ ಬರ್ತಕ್ಕಂಥ ಹಲವಾರು ಸವಲತ್ತುಗಳು, ಈ ಬ್ಯಾಂಕ್ನಲ್ಲಿ ಸಾಲ ತಗೊಳ್ತದೆ ಇರ್ಬೋದು ಅಥವಾ ಇತರ ಎಲ್ಲ ಸವಲತ್ತುಗಳನ್ನ ತಾವು ಪಡಿಬೋದು. ಇದನ್ನು ಉಪಯೋಗಿಸಬೇಕು ಅಂತ ನಮ್ಮ ಶಾಸಕರ ಪರವಾಗಿ, ಸರ್ಕಾರದ ಪರವಾಗಿ ತಮ್ಮೆಲ್ಲರನ್ನು ವಿನಂತಿ ಮಾಡ್ತಾ.
ಶಾಸಕ ಪಿ ರವಿಕುಮಾರ್ ಗಣಿಗ ಮಾತನಾಡಿ, ಮೈಷುಗರ್ ಸಕ್ಕರೆ ಕಂಪನಿಯ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರನೇ ಸಾಲಿನ ರೈತರಿಗೆ ಒಪ್ಪಿಗೆ ಪತ್ರವನ್ನು ಮುಂಗಡವಾಗಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ರೈತರಿಗೆ ಸಾಂಕೇತಿಕವಾಗಿ ವಿತರಣೆ ಮಾಡಲಾಗಿದೆ. ಒಪ್ಪಿಗೆ ಪತ್ರ ಪಡೆದ ರೈತರು ಸಾಲ ಪಡೆಯಲು ಮತ್ತಿತರ ಸೌಲಭ್ಯಕ್ಕೆ ಅನುಕೂಲವಾಗುತ್ತದೆ. ಜೊತೆಗೆ ರೈತರಿಗೂ ಕಬ್ಬು ಅರೆಯುವುದು ಖಾತ್ರಿಯಾಗುತ್ತದೆ ಎಂದು ತಿಳಿಸಿದರು.
ಇಷ್ಟು ಕಬ್ಬನ್ನು ನಮ್ಮ ಫ್ಯಾಕ್ಟ್ರಿಲಿ ಅರಿತೀವಿ ಅನ್ನೋದಕ್ಕೆ ಅವ್ರಿಗೂ ಒಂದು ಖಾತ್ರಿ ಆಗ್ತದೆ. ಮತ್ತು ಈ ಬ ಈ ಬಾರಿಯ ಶುಗರ್ ಫ್ಯಾಕ್ಟ್ರಿಯನ್ನು ನಡೆಸೋದಕ್ಕೋಸ್ಕರ ಸರ್ಕಾರದ ಬಳಿ ಇಪ್ಪತ್ತೈದು ಕೋಟಿ ರೂಪಾಯಿಯನ್ನ ಕೇಳಿದ್ದೀವಿ. ಮುಖ್ಯಮಂತ್ರಿಗಳು ಕೂಡ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ನಮ್ಮ ಸರ್ಕಾರ ಬಂದಮೇಲೆ ಎರಡು ವರ್ಷದಿಂದ ಯಾವುದೇ ತೊಂದರೆ ಇಲ್ಲದೆ ರೈತರಿಗೆ ನಾವು ಶುಗರ್ ಫ್ಯಾಕ್ಟ್ರಿ ನಷ್ಟದಲ್ಲಿದ್ದರೂ ಕೂಡ ನಿಮಗೆ ಏನು ಪೇಮೆಂಟನ್ನು ಯಾವುದೇ ನಿಲ್ಲಿಸದೆ ಮತ್ತು ಹಳೆ ಬಾಕಿ ಇದ್ದಂಥ ಸಂಬಳ ಅರಿಯರ್ಸು ಅವನ್ನೆಲ್ಲವೂ ಕೂಡ ನಾವು ಬಿಡುಗಡೆ ಮಾಡಿದ್ದೀವಿ. ಸರ್ಕಾರ ರೈತರಿಗೆ ಏನು ಮಾತು ಕೊಟ್ಟಿತ್ತು ನಾವೆಲ್ಲ ಚುನಾವಣೆ ಸಂದರ್ಭದಲ್ಲಿ ಆ ಆ ರೀತಿ ನಾವು ನಡ್ಕೋತಾ ಇದೀವಿ ಅಂತ.
ಈ ಸಂದರ್ಭದಲ್ಲಿ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಚ್ಕೆ ರುದ್ರಪ್ಪ, ಕಾಂಗ್ರೆಸ್ ಮುಖಂಡ ಚಂದಗಾಲು ವಿಜಯಕುಮಾರ್, ಕೀಲಾರ ಚನ್ನೇಗೌಡ, ಕೃಷ್ಣೇಗೌಡ, ಕೀಲಾರ ಕೃಷ್ಣ, ಸಿದ್ದೇಗೌಡ ಸೇರಿದಂತೆ ಮತ್ತಿತರರು ಹಾಜರಿದ್ದರು.